ರಾಜ್ಯ ಸರ್ಕಾರದ ವಿರುದ್ಧ ಮುಧೋಳ ರೈತರು ಕೂಡ ಸಮರವನ್ನ ಸಾರಿದ್ದಾರೆ. ಎಫ್ ಆರ್ ಪಿಯನ್ನ ಒಪ್ಪೋದಿಲ್ಲ, ಈ ಬಗ್ಗೆ ಸಿದ್ದರಾಮಯ್ಯ ಅಧ್ಯಯನ ಮಾಡಲಿ ಅಂತ ಹೇಳಿ ರೈತರು ಮನವರಿಕೆ ಮಾಡ್ತಾ ಇದ್ದಾರೆ, ಮನವಿಗಳನ್ನ ಮಾಡ್ತಾ ಇದ್ದಾರೆ. ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕಬ್ಬಿನ ಬಾಕಿ ಪಾವತಿ ಕೂಡ ನಮ್ಮ ಪ್ರಮುಖ ಬೇಡಿಕೆ ಆಗಿತ್ತು. ಪ್ರತಿಭಟನಾ ಸ್ಥಳಕ್ಕೆ ಸಕ್ಕರೆ ಸಚಿವರು ಭೇಟಿ ನೀಡಬೇಕು, ನಮ್ಮ ಜೊತೆ ಸಚಿವರು ಚರ್ಚಿಸಬೇಕು ಅಂತ ಹೇಳಿ ರೈತರು ಪಟ್ಟನ್ನ ಹಿಡಿದಿದ್ದಾರೆ. ಅಲ್ಲಿಯವರೆಗೂ ಕೂಡ ಪ್ರತಿಭಟನೆಯನ್ನ ಹಿಂಪಡೆಯೋದಿಲ್ಲ ಅಂತ ಹೇಳಿ ರೈತರು ಪಟ್ಟನ್ನ ಹಿಡಿದಿದ್ದಾರೆ. ರಾಜ್ಯ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದಿದೆ. ಮೂರು ಸಾವಿರದ ಐನೂರು ರೂಪಾಯಿ ಕೇಳ್ತಾ ಇದ್ರು ರೈತರು, ರಾಜ್ಯ ಸರ್ಕಾರ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾ ಇದೆ. ರಾಜ್ಯ ಸರ್ಕಾರ ಐವತ್ತು ರೂಪಾಯಿ, ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ ಐವತ್ತು ರೂಪಾಯಿ, ಒಟ್ಟಾರೆಯಾಗಿ ಹೆಚ್ಚುವರಿ ನೂರು ರೂಪಾಯಿ ಕೊಡ್ತೀವಿ ಅಂತ. ರಾಜ್ಯ ಸರ್ಕಾರದ ಈ ನಿರ್ಧಾರಕ್ಕೆ ನಿನ್ನೆ ಒಂದಿಷ್ಟು ರೈತ ಸಂಘಟನೆಗಳು, ಅಂದರೆ ಪ್ರಮುಖವಾಗಿ ಯಾರೆಲ್ಲ ಪ್ರತಿಭಟನೆಯಲ್ಲಿ ತೊಡ್ಕೊಂಡಿದ್ರಲ್ವಾ, ಅವರೆಲ್ಲರೂ ಕೂಡ ಖುಷಿಯಾಗಿದ್ದಾರೆ, ಸ್ವಾಗತಿಸಿದ್ದಾರೆ. ನಿನ್ನೆ ಎಲ್ಲವೂ ಕೂಡ ಚೆನ್ನಾಗಿತ್ತು. ಬಟ್ ಇವತ್ತು ಬೆಳಗ್ಗೆ ಆರಂಭ ಆಗ್ತಾ ಇದ್ದಂತೆ, ಇವತ್ತು ಬೆಳಗಾಗ್ತಾ ಇದ್ದಂತೆ ಒಂದಿಷ್ಟು ರೈತ ಸಂಘಟನೆಗಳು ಈಗ ಮುನ್ನೆಲೆಗೆ ಬಂದಿರುವಂಥದ್ದು, ಮತ್ತೆ ಹೋರಾಟವನ್ನು ನಡೆಸ್ತಾ ಇದೆ. ಇಲ್ಲ ಇಲ್ಲ ನಮ್ಗಾಗೋದೇ ಇಲ್ಲ, ಮೂರು ಸಾವಿರದ ಐನೂರು ರೂಪಾಯಿ ನಾವು ಕೇಳಿದ್ದಲ್ವಾ, ಅಷ್ಟೇ ಕೊಡಬೇಕು ನಮಗೆ ಅಂತ ಹೇಳಿ ಮುಧೋಳದಲ್ಲಿ ರೈತರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇದ್ರ ಜೊತೆಗೆ ಈ ನ್ಯಾಯಸಮ್ಮತ ಮತ್ತು ಲಾಭದಾಯಕ ಬೆಲೆ ಅಂತ ಇದೆ, ಕೇಂದ್ರ ಸರ್ಕಾರ ನಿರ್ಧಾರ ಮಾಡುತ್ತಲ್ವಾ, ಆ ದರದ ಬಗ್ಗೆಯೂ ಕೂಡ ಒಂದು ಆಕ್ಷೇಪ ಇದೆ. ಸೊ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲರು ಸ್ಥಳಕ್ಕೆ ಬರಬೇಕು, ನಮ್ಮ ವಾದವನ್ನು ಆಲಿಸಬೇಕು, ನಮ್ಮ ಸಮಸ್ಯೆಯನ್ನ ಕೇಳಬೇಕು ಅಂತ ಕೂಡ ಮನವಿಯನ್ನ ಮಾಡ್ಕೋತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಕೇವಲ ಈ ದರ ನಿಗದಿ ಮಾತ್ರ ನಮ್ಮ ಪ್ರತಿಭಟನೆಗೆ ಕಾರಣ ಅಲ್ಲ, ಈ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಕಳೆದ ವರ್ಷದ ಬಾಕಿ ಬಿಲ್ಲನ್ನೇ ಕೊಟ್ಟಿಲ್ಲ ನಮಗೆ, ಅಂದ್ರೆ ಬಾಕಿ ಉಳಿಸ್ಕೊಂಡಿರೋ ಬಿಲ್ಲನ್ನೇ ಕೊಡ್ತಾ ಇಲ್ಲ, ಮತ್ತೆ ಈ ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ, ಸಾಕಷ್ಟು ಬೇಡಿಕೆಗಳಿದೆ. ಕೇವಲ ಈ ದರವನ್ನ ಘೋಷಣೆ ಮಾಡಿದ್ದು ಮಾತ್ರ ಅಲ್ಲ, ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನೋದು ರೈತರ ಆಗ್ರಹ ಆಗಿದೆ.